ಈಗ ಬಿಕ್ಕೋಡಲ್ಲಿ ಕ್ಯಾಂಪು ರೆಡಿಯಾಗಿರೋಂಥದ್ದು ಆನೆಗಳದ್ದು. ಆರು ಆನೆ ಬಂದಿದೆ. ಶ್ರೀರಾಮ, ಲಕ್ಷ್ಮಣ, ಈಶ್ವರ, ಭೀಮ ಬಂದಿದೆ. ಅಂದರೆ ಆನೆ ಕಾರ್ಯಾಚರಣೆ ಶುರು ಆಗಿರುತ್ತೆ. ಇಲ್ಲಿ ನೋಡ್ತಾ ಇದ್ದು ಕಂಜನ ಆನೆ. ಅಂದರೆ ನಾಳೆಯಿಂದ ಶುರು ಆಗುತ್ತೆ ಅಂತ ಹೇಳಿದ್ದಾರೆ. ಅಂದರೆ ಡೈವಿಂಗ್ ಮಾಡೋವಂಥದ್ದು, ಅಂದರೆ ಆನೆನ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಸ್ಥಳಾಂತರ ಮಾಡುವಂಥದ್ದು, ಓಡಿಸುವಂಥ ಕೆಲಸನ ಮಾಡ್ತಿದ್ದಾರೆ. ಇದ್ರ ಬಗ್ಗೆ ಇಷ್ಟು ಮಾಹಿತಿಗಳನ್ನ ಈಗ ಇಲ್ಲಿ ತನಕ ಕೊಟ್ಟಿದ್ದಾರೆ. ಸದ್ಯ ನಾಳೆ ಎಷ್ಟೊತ್ತಿಗೆ ಏನು ಅನ್ಬೋದು ಇನ್ನೂ ಗೊತ್ತಿಲ್ಲ. ಇನ್ನು ಟ್ರ್ಯಾಕಿಂಗಲ್ಲಿ ಹೋಗಿ ಬರ್ತಿದ್ದಾರೆ. ಇಲ್ಲಿ ಬಂದಿರೋದು ಟ್ರ್ಯಾಕಿಂಗ್ ಗಾಡಿ ಇದು. ನೋಡಬೇಕು ಇನ್ನು ನಾಳೆ ಯಾವ ಥರ ಕಾರ್ಯಾಚರಣೆ ಶುರುವಾಗುತ್ತೆ ಅಂತ. ಇವೆಲ್ಲ ಆನೆಗಳು ಬಂದಿರೋಂಥ ಲಾರಿಗಳು. ಇನ್ನು ಅಧಿಕಾರಿಗಳು, ಮಾತುಗಳು, ಕಾವಡಿಗಳೆಲ್ಲ ಉಳ್ಕೊಳ್ಳೋಂಥ ಟೆಂಟ್ಗಳು ಅಡುಗೆ ಮಾಡ್ಕೊಳ್ಳೋಕ್ಕೆ. ನೋಡುವ ನಾಳೆ ಹೇಗೆ ನಡೆಯುತ್ತೆ. ಸಂಪೂರ್ಣವಾಗಿ ನಾನು ನಿಮಗೆ ಮಾಹಿತಿ ಕೊಡೋಕೆ ಅಪ್ಡೇಟ್ ಮಾಡ್ತೀನಿ. ಧನ್ಯವಾದ.